ಲೈಕ್ ನಾನು ಯಾವಾಗ ಡಿಗ್ರಿ ಮುಗಿಸ್ದೆ, ಲೈಕ್ ಜಾಬ್ಗೆ ತುಂಬ ಕಷ್ಟ ಇತ್ತು. ಇಲ್ಲಿ ಮೈಸೂರಲ್ಲಿ ಸಿಗೋದು ತುಂಬ ಕಷ್ಟ. ಬಟ್ ಆದರೆ ಸಿಕ್ತು ಒಂದು ನೈಟ್ ಶಿಫ್ಟು. ಆದರೆ ಡ್ಯಾಡಿ ನಮ್ಮ ಪೇರೆಂಟ್ಸಿಂದ ವರ್ಕ್ ಮಾಡೋಕ್ಕಾಗಿಲ್ಲ. ಲೇಟರ್ ನಾನು ಇಲ್ಲಿ ಬಂದು ಅಜ್ಜನ ಹತ್ರ ಮುಗ್ದು ಒಂದು ತಿಂಗಳಿಗೇನೆ, not even ಒಂದು ತಿಂಗಳು, 15 ದಿನಕ್ಕೆ ನನಗೆ ICICI ಬ್ಯಾಂಕಲ್ಲಿ ರಿಲೇಷನ್ಶಿಪ್ ಮ್ಯಾನೇಜರ್ ಆಗಿ ಕೆಲಸ ಸಿಕ್ತು. ಇವಾಗ ನೆಕ್ಸ್ಟು ಏಪ್ರಿಲ್ಗೆ ಪ್ರಮೋಷನ್ ಆಗಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗ್ತಾಯಿದ್ದೀನಿ. ಅದೇನೇ ಆದರೂ ಎಲ್ಲ ಅಜ್ಜನಿಂದಾನೆ. ನಮ್ಮ ಅಕ್ಕನ ಮದುವೆ ಫಿಕ್ಸ್ ಆಯಿತು, ಎಲ್ಲ ಅಜ್ಜನಿಂದಾನೆ. ಇವತ್ತು ಗಂಟ ಒಂದು ಮುಕ್ಕೊಂಡು ಹೋದರೆ ಖಂಡಿತ ಅದು ನೆಕ್ಸ್ಟ್ ಸತಿ ಬರೋಷ್ಟೊತ್ತಿಗೆ ಹಾಗೆ ಆಗುತ್ತೆ. ಆ ಡೇಟ್ಗೆ ಹೋದ ತಿಂಗಳು 11ನೇ ತಾರೀಕು ಬಂದಿದೆ. ಈ ತಿಂಗಳು ಮಂಗಳೂರಲ್ಲಿರೋ ಅಜ್ಜಂಗೂ ಹೋಗಿ ಬಂದ್ಬಿಟ್ಟೆ. ಇಲ್ಲಿ ಅಜ್ಜ ತುಂಬ ಪವರ್ ಇದೆ, ತುಂಬಾ ಪವರ್ ಇದೆ ಇಲ್ಲಿ ಅಜ್ಜ ದೇವಸ್ಥಾನ. ಎಷ್ಟು ಜನ ನಂಬಿ ಬರ್ತಾರೋ, ಸ್ಟಾರ್ಟಿಂಗೇ ಎಲ್ಲ ತಗೊಬಂದು ಲಕ್ಸುರಿಯಾಗಿ ಮಾಡಬೇಕು ಅಂತ ಏನಿಲ್ಲ. ಅವ್ರ ಕೈಲಿ ಏನಿದೆಯೋ ಅವ್ನು ಚಕ್ಲಿನೇ ಆಗಲಿ ತಂದಿಟ್ಟು ಮುಕ್ಕೊಂಡು ಹೋಗಿದ್ದ ಕೆಲಸ ಯಾವಾಗಲೂ ಖಂಡಿತ ಹಾಗೇ ಆಗುತ್ತೆ. ಕೋಲ ಇದು ಫಸ್ಟ್ ಟೈಮ್ ನೋಡಿರೋದು. ಮೈಸೂರು ದಸರಾ ಬಿಟ್ಟರೆ ಇನ್ನೇನು ನೋಡಿರಲಿಲ್ಲ. ಇದು ಫಸ್ಟ್ ಟೈಮ್ ನೋಡಿದಾಗ ಫುಲ್ಲು ಗೂಸ್ ಬಂಪ್ ಸ್ಟಾರ್ಟ್ ಆಯಿತು. ಇದು ಇನ್ಸ್ಟಾದಲ್ಲೆಲ್ಲ ಶೇರ್ ಮಾಡ್ತಿದ್ರಲ್ಲ, ಅವಾಗಿಂದ ಗೊತ್ತಾಯ್ತು ನಮಗೆ ಇಲ್ಲಿ ಕೋಲ ನಡೆಯುತ್ತೆ ಅಂತ. ಬಟ್ ಕೋಲ ಹಿಂಗಿರುತ್ತೆ ಅಂತಾನೆ ಅಂದ್ಕೊಂಡಿರ್ಲಿಲ್ಲ. ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ನೋಡಿದ್ದಕ್ಕೆ. ಅಜ್ಜ ಇದ್ದಾರೆ, ಅದೊಂದೇ ನಂಬಿಕೆ ಎಲ್ಲರಿಗೂ ಇದೆ. ಬಡವ ಶ್ರೀಮಂತ ಅಜ್ಜನ ಗೊತ್ತಿಲ್ಲ. ನೀವು ಎಷ್ಟು ಪ್ರೀತಿಯಿಂದ ಮನಸ್ಪೂರ್ವಕವಾಗಿ ಮುಗಿತೀರೋ ಅದು ಅಜ್ಜ ಇದ್ದಾರೆ ಅಂತ ಕಾಪಾಡ್ತಾರೆ. ಅಜ್ಜ ಇದ್ದಾರೆ, ಕಾಪಾಡ್ತಾರೆ. ನಂಬಿಕೆ ಇರಬೇಕು, ಏನೇ ಆದರೂ ನಂಬಿಕೆ. ಮೈಸೂರಲ್ಲಿ ನಾನು ಯಾವತ್ತೂ ನೋಡಿಲ್ಲ. ಮೈಸೂರಲ್ಲಿ ದಸರಾ ಒಂದು ನೋಡಿದ್ದೀನಿ, ಅದೇ ಟೂರಿಸಮ್ ಇರುತ್ತೆ. ಬಟ್ ಆದರೆ ಕೋಲ ಅಜ್ಜ ಈ ಥರ ಇದೆ ಅಂತ ನನ್ಗೆ ಇವತ್ತು ಗಂಟ ಗೊತ್ತೇ ಇರಲಿಲ್ಲ. ಈ ಸ್ಪೇಸ್ ಇದೆ ಅಂತಲೇ ಗೊತ್ತಿರಲಿಲ್ಲ ಯೂಶಲಿ ಅಜ್ಜ ಇಲ್ಲಿದ್ದಾರೆ ಅಂತ. ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು ಒಳ್ಳೇದಾಗ್ತಾ ಆಗ್ತಾ ಅವ್ರು ಹೇಳಿದ್ಮೇಲೆ ನಮಗೆ ಗೊತ್ತಾಗಿದ್ದು ಇಲ್ಲಿ ಅಜ್ಜ ಇದ್ದಾರೆ ಅಂತ. ದೇವಸ್ಥಾನ ಕೂಡ ಮೊದಲು ಬರೀ ಶೆಡ್ಡಲ್ಲಿ ಇದ್ದಿದ್ದು, ಇವಾಗ ಇಷ್ಟು ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದಕ್ಕೆ ಅಜ್ಜನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಮುಗಿರಿ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.